ಸರ್, ಏನು ಇವತ್ತು ನಾನು ಮಾಗಡಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಕಳೆದ ಕೆಲವು 2 ದಿನಗಳ ಹಿಂದೆ ನಮ್ಮ ಮಾಜಿ ಶಾಸಕರಾದಂಥ ಮಂಜಣ್ಣವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅವ್ರ ಕಾರ್ಗೆ ಯಾರೋ ಡೂಪ್ಲಿಕೇಟು ನಂಬರ್ನ ಹಾಕೊಂಡು ಓಡಿಸ್ತಾ ಇದ್ದಾರೆ, ಅದಕ್ಕೆ ನಾನೇ ಜವಾಬ್ದಾರಿ, ಮತ್ತು ಅವ್ರನ್ನ ಹೆಸರನ್ನ ಕಳಂಕ ತರಲಿಕ್ಕೆ ಮತ್ತು ಅವರ ಹೆಸರಿಗೆ ಮಸಿ ಬಳಿಲಿಕ್ಕೆ ಈ ಕೆಲಸವನ್ನು ಕೃಷ್ಣಮೂರ್ತಿಯವರು ಮಾಡಿದ್ದಾರೆ ಅಂತೇಳಿ ಒಂದು ಹೇಳಿಕೆಯನ್ನು ಸದಾಶಿವನಗರ ಪೊಲೀಸ್ ಸ್ಟೇಷನಲ್ಲೂ ಕೊಟ್ಟಿದ್ದರು. ಹಲವಾರು ಮೀಡಿಯಾಗಳಲ್ಲೂ ಸಹ ಬಂದಿತ್ತದು. ಆ ವಿಷಯವಾಗಿ ಇವತ್ತು ಚರ್ಚೆ ಮಾಡಲಿಕ್ಕೆ ಮಾಧ್ಯಮದವರು, ಈ ಗಾಡಿಗೂ ನನಗೂ ಸಂಬಂಧ ಇಲ್ಲ. ನನ್ನ ಹತ್ರ ಸೆಪ್ಟೆಂಬರ್ ಗಾಡಿ ನನ್ನ ಬಳಿ ಇಲ್ಲ. ಅದು ನನಗೆ ಚುನಾವಣೆ ಸಮಯದಲ್ಲಿ ಓಡಾಡಲಿಕ್ಕೆ ಅವರು ಗಾಡಿ ಕೊಟ್ಟಿದ್ದರು, ನಾವೇನು ಕೇಳಿರಲಿಲ್ಲ, ಅವರೇ ಕೊಟ್ಟಿದ್ದರು. ಅದು ಅವ್ರಿಗೆ ಬಹುಮತವನ್ನು ಸಹ ನಾವು ಕೊಡಿಸ್ಬೋದು. ತದನಂತರ ಚುನಾವಣೆ ಆದ 4 ತಿಂಗಳ ಕಾಲ ನನ್ನ ಬಳಿನೇ ಗಾಡಿ ಇತ್ತು. ಇದ್ರ ಮಧ್ಯೆ ಆರ್ಥಿಕ ಕಾರಣಕ್ಕೋಸ್ಕರ ಹಣಕಾಸಿನ ವ್ಯವಹಾರದಲ್ಲಿ ಅವ್ರಿಗೆ ಹತ್ರ 20 ಲಕ್ಷ ಹಣದ ಸಹಾಯವನ್ನು ಮಾಡಿದ್ದೆ. ಅದು ಇನ್ನೂ ಎಷ್ಟು ದಿನ ಹೇಳಿದ್ರು ಸೆಪ್ಟೆಂಬರ್, ಆಗ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರಿಗೂ ನನಗೂ ಸ್ವಲ್ಪ ಮಧು ಅವರು, ಅನೀಶ್ ಅವ್ರಿಗೂ ನನಗೂ ಆದಾಗ ಅಂತ ಸಂದರ್ಭ ಅವ್ರ ಮನೆ ಹತ್ರ ನಮ್ಮ ಬಿಡದಿಗೆ ಬರ್ತಾ ಇದ್ದೀನಿ, ಬಿಡದಿಗೆ ಕರ್ಕೊಂಡು ಹೋದೆ ನಾನು. ಗುರುಶ್ರೀ ಅಂತ ನಮ್ಮ ಮೇನ್ ರೋಡಲ್ಲಿ ಹೋಟೆಲ್ ಇದೆ, ಡಿ ಹೋಟೆಲು, ಅಲ್ಲಿ ಇದ್ದರು. ತದನಂತರ ಅವರು ಟೈಮ್ ಕೇಳಿದ್ರು. ಆ ಟೈಮ್ ಕೊಡಲಿಕ್ಕೆ ಅನೀಶ್ ಅವರು ಒಪ್ಪಲಿಲ್ಲ. ಒಪ್ಪದೇ ಸಂದರ್ಭ ನಾನು ಕೊಟ್ಬಿಡಿ ನನಗೆ ಅಂತ ಕೇಳಿದ್ರು. ಅವರು ಇಲ್ಲ, ಇದು ನನಗೆ ಲೆಕ್ಕಿನ ತನಕ ನೀವು ಇಟ್ಕೊಂಡಿರಿ ಅಂತೇಳಿ ಅವ್ರಿಗೆ ಕೊಟ್ಟಿದ್ದರು. ಅವ್ರಿಗೆ ಅನೀಶ್ ಅವರು ಹ್ಯಾಂಡ್ ಓವರ್ ಅವತ್ತೇ ಮಾಡಿದ್ರು. ಡೇಟು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಅವತ್ತು ಹ್ಯಾಂಡ್ ಓವರ್ ಮಾಡಿದ್ದಕ್ಕೆ ಅಲ್ಲಿಂದ ಈಚೆಗೆ ನನಗೂ ಅವ್ರಿಗೂ ವ್ಯಾವಹಾರಿಕವಾಗಿ ಸಂಬಂಧ ಇತ್ತು. ಅವ್ರು ಬರ್ತಾ ಇರಲಿಲ್ಲ. ಅದೇನೋ ಕಾರಣಾಂತರಗಳಿಂದ ಅವ್ರೇನೋ 20 ಜುಲೈನಲ್ಲಿ ಅವ್ರಿಗೆ ಅಡ್ಮಿಟ್ ಆಗಿತ್ತು. ಅದರ ನಂತರ ಕ್ಯಾನ್ಸರ್ ಅಂತ ಗೊತ್ತಿತ್ತು. ತಿರ್ಗಾ ಅವ್ರಿಗೆ ಏಷ್ಯನ್ ಸರ್ಕಲಲ್ಲಿ ಅಡ್ಮಿಟ್ ಆದರು. ಅಲ್ಲೂ ಸಹ ನಾನು ಹೋಗ್ತಾ ಬರ್ತಾ ಇರ್ಬೇಕು. ತದನಂತರ ಅವರು 31 ಜುಲೈಗೆ ಅವತ್ತು ಸಹ ಗಾಡಿ ಅಲ್ಲೇ ಇತ್ತು, ನಂಬರ್ ಅದೇ ಇತ್ತು. ಅದಾದಮೇಲೆ 11 ದಿನಗಳ ಕಾರ್ಯಕ್ಕೆ 9 ಸಹ ಗಾಡಿ ಅಲ್ಲೇ ಇತ್ತು, ಅದೇ ನಂಬರ್ ಇತ್ತು. ಅಲ್ಲಿಂದ ತನಕ ನಾನು ಗಾಡಿ ನೋಡಿದ್ದು, ನನಗೆ ಅಲ್ಲಿಂದ ಈಚೆಗೆ ನಾನು ಗಾಡಿ ನೋಡಿಲ್ಲ. ಅಂದರೆ ಅವರು ಅಂತ ಮಂಜಣ್ಣವರೆಲ್ಲ ಒಂದು ಕಡೆ ನನ್ನ ತೇಜೋವಧೆ ಮಾಡಲಿಕ್ಕೆ, ನನ್ನ ಹೆಸರು ಮಸಿ ಬೀಳಲಿಕ್ಕೆ ಕೃಷ್ಣಮೂರ್ತಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆ ಥರ ಏನಾದ್ರು ನಾನು ಮಾಡಬೇಕು ಅನ್ನಂಗಿದ್ರೆ ನಂದು ಅವ್ರದ್ದು ವ್ಯವಹಾರಗಳು ಬೇಜಾನಿದೆ. ಯಾರೋ ಬೇರೆಯವ್ರು ಆ ಥರ ಮಾಡ್ಬೋದಾಗಿತ್ತು. ನಾನು ಆ ಅಂತ ಕೀಳುಮಟ್ಟದ ರಾಜಕೀಯ ನಾನು ಮಾಡಿಲ್ಲ. ನಾನು ಕೀಳುಮಟ್ಟಕ್ಕೂ ಹೋಗಿಲ್ಲ. ನಾನು ಏನೋ ವ್ಯವಹಾರ ಇದ್ದರೂ ಏನೋ ಮಾತುಕತೆ ಆಡ್ಕೊಂಡು ಅವ್ರಿಗೆ ಮತ್ತು ಅವ್ರ ಸ್ನೇಹಿತರಿಗೆ ಹೇಳ್ಕೊಂಡು ನಮ್ಮ ಪರಿಸ್ಥಿತಿ ಹೆಂಗಿದೆ, ನಮ್ಮ ಸಮಸ್ಯೆಗೆ ಬಗೆಹರಿಸಿ ಅಂತ ಹೇಳ್ಕೊತಾ ಇದ್ದೀವಿ ಬಿಟ್ಟರೆ ನಾವು ಸಣ್ಣ ಮಟ್ಟದ ರಾಜಕೀಯ ಮಾಡೋಕ್ಕೆ ಹೋಗಿಲ್ಲ. ದಯವಿಟ್ಟು ಇನ್ನು ಮುಂದೆ ಹೇಳ್ತಾ ಇದ್ದೀವಿ, ನಾವು ಯಾವುದೇ ಕಾರಣಕ್ಕೂ ಅಂಥ ಕೀಳುಮಟ್ಟದ ಇದಕ್ಕೆ ಇಳಿಯೋದಿಲ್ಲ. ಇದಕ್ಕೂ ನನಗೂ ಸಂಬಂಧ ಇಲ್ಲ. ನಾವೆಲ್ಲ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಈಗ ನಾವೆಲ್ಲ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೆ ನಾವೆಲ್ಲ ಆ ನಿಟ್ಟಿನಲ್ಲಿ ಮುಂದಿನ ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಒಂದು ಕಡೆ ನೆಮ್ಮದಿಯಾಗಿದ್ದೀವಿ. ನಮ್ಮನ್ನು ತೇಜೋವಧೆ ಮಾಡುವಂಥ ಕೆಲಸಗಳನ್ನ ನೀವು ಮಾಡಬೇಡಿ ದಯವಿಟ್ಟು. ಅದೇನು ತನಿಖೆ ಆಗ್ತಾಯಿದೆ, ಯಾರು ಎತ್ತ ಅಂತೇಳಿ ಅದು ಪೊಲೀಸ್ನವ್ರು ಕಂಡುಹಿಡಿತಾರೆ. ಅನವಶ್ಯಕವಾಗಿ ನಮಗೆ ಕೇಳಬೇಡಿ. ಮತ್ತು 2 ವರ್ಷದಿಂದ ನಾನು ಕೇಳ್ಬೋದಾಗಿತ್ತು, ಗಾಡಿ ನನ್ನ ಹತ್ರನೇ ಇದ್ದರೆ ಅವ್ರೊಂದ್ಸಲ ಕೇಳ್ಬೋದಾಗಿತ್ತು, ಮಾಡಿಲ್ಲ. ಇದೊಂದು ಇದು ನಂಬರ್ ಪ್ಲೇಟ್ದು ಏನು ಇಶ್ಯೂ ಆಯಿತು, ಇಶ್ಯೂ ಆದಮೇಲೂ ಸಹ ಅವರಾಗಲಿ ಅವ್ರ PAಗಳಾಗಲಿ ನನಗೆ ಯಾರೂ ಸಹ ಫೋನ್ ಮಾಡಿಲ್ಲ. ನಾನು ಪೇಪರಲ್ಲಿ ನೋಡೇ ಗೊತ್ತಾಗಿತ್ತು ಸದಾಶಿವನಗರದಲ್ಲಿ ಅಂತೇಳಿ. ನಾನು ಹೋಗೋದಕ್ಕೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀನಿ. ಗಾಡಿ ಎಲ್ಲಿತ್ತು ಸ್ಪಷ್ಟೀಕರಣವನ್ನು ಅವರು ಅವ್ರ ಹೆಂಡ್ತಿ ಮತ್ತು ಕೆಳಗಡೆ ಸಂಬಂಧಪಟ್ಟಂಥ ಪಾರ್ಕಿಂಗ್ ಮಾಡ್ತಿದ್ದವರು ಸಹ ಇಲ್ಲಿ ಗಾಡಿ ನಮ್ಮ ಹತ್ರನೇ ಇತ್ತು, ನಾವೇ ಯೂಸ್ ಮಾಡ್ತಾ ನಮ್ಮ ಹತ್ರನೇ ಇತ್ತು, ನಾವೇ ಯೂಸ್ ಮಾಡ್ತಾಯಿದ್ದು ಅಂತ ಹೇಳ್ತಾರೆ. ನನ್ನ ಹತ್ರ ಗಾಡಿ ನಾನು 2 ವರ್ಷದಲ್ಲೇ ನಾನು ಇನೋವಾ ತಗೊಂಡಿದ್ದೆ, ಈಗ ತಿರ್ಗಾ ಹೈ ಕ್ಲಾಸ್ ತಗೊಂಡಿದ್ದೆ. ನಾನು ನನ್ನ ಸ್ವಂತ ಏನಾದ್ರು ತಿರ್ಗಾ ಇದೇ ಥರ ತೇಜೋವಧೆ ಮಾಡೋಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ನಾವು ತೀವ್ರವಾದ ನಾವು ವಿರೋಧವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ದಯವಿಟ್ಟು ನಾವೆಲ್ಲ ಒಂದು ಕಡೆ ಇದ್ದೀವಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀವಿ, ನಮ್ಮನ್ನು ಬದುಕಕ್ಕೆ ಬಿಡಿ ಅಂತೆ. ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಒಟ್ಟಾರೆ ಇದೊಂದು ರಾಜಕೀಯ ಪಿತೂರಿನ ಏನು ಸರ್ ಇದು?
ಈಗ ನನಗನ್ಸಿದ ಮಟ್ಟಿಗೆ ಅವರೇನೋ ನನ್ನ ರಾಜಕೀಯ ಮುಗ್ಸೋಕ್ಕೆ ಅಂತ ಅವ್ರು ಹೊರಟಿದ್ದಾರೆ. ಇದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾವೆಲ್ಲ ಬೆಳ್ಕೊಳ್ತಾ ಇದ್ದೀವಿ ಅಂತ ನಮ್ಮನ್ನು ಪಿತೂರಿ ಮಾಡ್ಕೊಂಡು ನಮ್ಮ ರಾಜಕೀಯನ ಮುಗಿಸ್ಬೇಕು ಅಂತ ಅವರು ಸಂಬಂಧ ಇಲ್ಲದ್ರೆ ಅವ್ರಿಗೆ ಗೊತ್ತು ವಿಷಯ. ಯಾರಿಗೆ? ಮಂಜಣ್ಣವ್ರಿಗೆ. ಅವರೇ ಕೊಡಿಸಿದ್ರು ಸೆಪ್ಟೆಂಬರ್ 23ರಲ್ಲಿ ಅವರೇ ಕೊಡಿಸಿರೋವಂಥದ್ದು. ಅವ್ರೇನು ಮರ್ತುಬಿಟ್ಟವರ ಇಲ್ಲ ಯಾವುದೇ ಗೊತ್ತಿಲ್ಲ ನನಗೆ. ಯಾಕೆಂದ್ರೆ ಈಗ ಒಂದು ಅಸಾದ ಸುಮ್ಮನೆ ಆಗುತ್ತೆ ಸರ್. ಇಲ್ಲ ನನ್ನ ಹತ್ರ ಇದ್ದರೆ ನಾನು ಪಕ್ಷಾಂತರ ಮಾಡಿದೆ. ನಾನು 23ರಲ್ಲೇ ನಾನು 23 ಎಂಡಿಂಗಲ್ಲೇ ನಾನು ಪಕ್ಷಾಂತರ ಮಾಡಿದೆ. ಪಕ್ಷಾಂತರ ಮಾಡಿದ್ರೆ ಕೇಳ್ಬೋದಾಗಿತ್ತು, ನೀವು ನನ್ನ ಪಕ್ಷಾಂತರ ಮಾಡಿದರೆ ನನ್ನ ಗಾಡಿ ನನಗೆ ಕೊಡಿ ಅಂತ ಕೇಳ್ಬೋದಾಗಿತ್ತು. ಇದು ಯಾವುದನ್ನೂ ಮಾಡ್ದಲೇ ಏಕಾಏಕಿ ನನ್ನ ಮೇಲೆ ದೂಷಣೆ ಮಾಡೋದು ಸರಿಯಲ್ಲ ಅಂತೇಳಿ. ಯಾಕೆಂದ್ರೆ ಆ ಥರ ಮಾಡಬೇಕು ಅನ್ನೋಂಗಿದ್ರೆ ನನ್ನ ಹತ್ರ ಹಲವಾರು ದಾಖಲೆಗಳು ಇದೆ, ನಾನು ಮಾಡ್ಬೋದಾಗಿತ್ತು. ಯಾಕೆಂದ್ರೆ ನಾವು ಕರ್ನಾಟಕದ ಸಂಸ್ಕೃತಿಯಲ್ಲಿ ನಮ್ಮ ತಂದೆ ತಾಯಿ ಆ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ, ಆ ಸಂಸ್ಕೃತಿಯಲ್ಲಿ ನಾವು ಬೆಳ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.